Hello everyone, welcome to Sanvi YouTube channel. ಹಿಂದಿನ ವಿಡಿಯೋದಲ್ಲಿ ನಾವು ಆರ್ಟಿಕಲ್ನ ಡೆಫಿನೇಷನ್ ಮತ್ತು ಯೂಸೇಜ್ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ದ ಆರ್ಟಿಕಲ್ನ ಎಲ್ಲಿ, ಯಾವಾಗ ಬಳಸಬೇಕು ಮತ್ತು ದ ಮತ್ತು ದಿಗೆ ಇರುವ ವ್ಯತ್ಯಾಸವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. Then let's get into the video. ಈಗ ನಾವು ಫಸ್ಟ್ ರೂಲ್ ಬಗ್ಗೆ ನೋಡೋದಾದರೆ, before a noun made specific because it had been mentioned earlier. ಅಂದರೆ ಯಾವುದೇ ನೌನನ್ನು ಪದೇ ಪದೇ ಅಥವಾ ಎರಡನೇ ಬಾರಿಗೆ ಸೆಂಟೆನ್ಸ್ನಲ್ಲಿ ನಾವು ಬಳಸಬೇಕಾದ್ರೆ ನಾವು ದ ಅಥವಾ ದಿ ಆರ್ಟಿಕಲ್ನ ಬಳಸ್ಕೋತೇವೆ. For example, a boy and a girl are playing here. The boy is about 7 years old and the girl is about 10. ಇಲ್ಲಿ ನೀವು ಗಮನಿಸೋದಾದರೆ ಮೊದಲನೇ ಬಾರಿಗೆ ಬಾಯ್ ಅನ್ನೋ ನೌನನ್ನು ಬಳಸಬೇಕಾದ್ರೆ ಎ ಆರ್ಟಿಕಲನ್ನು ಬಳಸ್ಕೊಂಡಿದ್ದೀವಿ. ಅದರ ಸೌಂಡ್ನ ಅನುಗುಣವಾಗಿ ಅಲ್ಲಿ ಕಾನ್ಸೊನೆಂಟ್ ಸೌಂಡ್ ಬರೋದ್ರಿಂದ ಎ ಆರ್ಟಿಕಲ್ನ ನಾವು ಬಳಸ್ತೀವಿ. ಅದೇ ನೌನನ್ನು ಎರಡನೇ ಬಾರಿಗೆ ನಾವು ಬಳಸಬೇಕಾದ್ರೆ ಆಲ್ರೆಡಿ ನಮಗೆ ಅದು ಮೆನ್ಷನ್ ಆಗಿರೋದ್ರಿಂದ ದ ಆರ್ಟಿಕಲ್ನ ಬಳಸ್ಕೋಬಹುದು. ಅದೇ ಇಲ್ಲಿ ಎಕ್ಸಾಂಪಲಲ್ಲಿ ಕೊಟ್ಟಿರುವಂಥದ್ದು. ಫಸ್ಟ್ ರೂಲ್ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ಸೆಕೆಂಡ್ ರೂಲ್ಗೆ ಬರೋದಾದರೆ, the definite article the is the same for singular and plural nouns. ಈ ರೂಲ್ ಹೇಳೋದಿಷ್ಟೇ, ನಾವು ದ ಆರ್ಟಿಕಲ್ನ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಎರಡಕ್ಕೂ ಬಳಸಬಹುದು. For an example, the man, the men, the woman, the women, the book, the books, the child, the children. ಹೀಗೆ ಸಿಂಗ್ಯುಲರ್ ಮತ್ತು ಪ್ಲೂರಲ್ ಎರಡೂ ನೌನ್ಸ್ಗೆ ನಾವು ದ ಆರ್ಟಿಕಲ್ನ ಬಳಸ್ಬೋದು. ಈಗ ಮೂರನೇ ರೂಲ್ ಏನು ಹೇಳುತ್ತೆ ಅಂದರೆ, before nouns of which there is only one in the world. ಅಂದರೆ ಜಗತ್ತಿಗೆಲ್ಲ ಒಂದೇ ಒಂದು ಪ್ರಾಪರ್ಟಿ ಇರಬೇಕು. ಅಂಥ ಪ್ರಾಪರ್ಟಿಯ ನೇಮ್ ಅಥವಾ ನೌನನ್ನು ಬಳಸಬೇಕಾದ್ರೆ ನಾವು ದ ಆರ್ಟಿಕಲ್ನ ಬಳಸ್ಬೋದು. For an example, the sun. The sun ಅನ್ನೋದು ಜಗತ್ತಿಗೆಲ್ಲ ಸೂರ್ಯ ಒಬ್ಬನೇ ಇರುವುದರಿಂದ ದ ಆರ್ಟಿಕಲ್ನ ಬಳಸಬೇಕು. ಸನ್ನನ್ನು ನೌನನ್ನು ಸೆಂಟೆನ್ಸಲ್ಲಿ ಬಳಸಬೇಕಾದ್ರೆ the ಸನ್ ಅಂತ ಹೇಳಿ ಬಳಸಬೇಕು. ಹಾಗೆ the Moon ಅಂತ ತಗೊಂಡಾಗ ಮೂನ್ ಕೂಡ ಜಗತ್ತಿಗೆಲ್ಲ ಒಂದೇ ಇರೋದರಿಂದ the Moon ಅಂತ ಹೇಳ್ಬಿಟ್ಟು ಬಳಸ್ತೀವಿ. ಹಾಗೆ ಇನ್ನೊಂದಷ್ಟು ಎಕ್ಸಾಂಪಲ್ಸ್ನ ನೋಡೋದಾದರೆ, the earth, the equator, the weather, the sky, the Ramayana, the Quran, the Bible. Ramayana ಕೂಡ ಒಂದೇ ಇದೆ. ನಮ್ಮ ಜಗತ್ತಿಗೆಲ್ಲ ರಾಮಾಯಣ ಅನ್ನೋ ಗ್ರಂಥ ಒಂದೇ ಇರುವುದರಿಂದ ನಾವು ಅಲ್ಲಿ ದ ಆರ್ಟಿಕಲ್ನ ಬಳಸ್ತೀವಿ.
ಥರ್ಡ್ ರೂಲ್ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ಫೋರ್ತ್ ರೂಲ್ ನೋಡೋದಾದರೆ, before superlatives and first, second nominals etcetera and only is used as pronouns or adjectives. ಈ ರೂಲ್ ಏನು ಹೇಳುತ್ತಪ್ಪ ಅಂದರೆ, ಸೂಪರ್ಲ್ಯಾಟಿವ್ಸ್ ಡಿಗ್ರೀಸ್ ಬಂದಾಗ ಅಥವಾ ಫಸ್ಟ್, ಸೆಕೆಂಡ್ ಅನ್ನೋ ನಾಮಿನಲ್ಸ್ ಬಂದಾಗ ಅಥವಾ ಓನ್ಲಿ ಅನ್ನೋ ವರ್ಡು ಪ್ರನೌನ್ಸ್ ಅಥವಾ ಅಡ್ಜೆಕ್ಟಿವ್ ಆಗಿ ನಮಗೆ ಸೆಂಟೆನ್ಸಲ್ಲಿ ಬಂದಾಗ ನಾವು ದ ಆರ್ಟಿಕಲ್ನ ಬಳಸ್ಕೋಬೇಕು ಅಂತ ಹೇಳುತ್ತೆ. ಅಂದರೆ ಅಡ್ಜೆಕ್ಟಿವ್ನ ಥರ್ಡ್ ಡಿಗ್ರಿ ಆದಂತಹ ಸೂಪರ್ಲ್ಯಾಟಿವ್ ಡಿಗ್ರಿ ಬಂದಾಗ like highest, lowest, biggest, largest ಈ ಥರದ್ದಾದಂತಹ ಸೂಪರ್ಲ್ಯಾಟಿವ್ ಡಿಗ್ರೀಸ್ ಬಂದಾಗ ಅದರ ಮುಂದೆ ನಾವು ದ ಆರ್ಟಿಕಲ್ನ ಬಳಸ್ತೀವಿ. For an example, Everest is the highest peak in the world. ಇಲ್ಲಿ ಹೈಯೆಸ್ಟ್ ಅನ್ನೋದು ಸೂಪರ್ಲ್ಯಾಟಿವ್ ಡಿಗ್ರಿ ಆಗಿರೋದ್ರಿಂದ the highest ಅಂತ ಹೇಳ್ಬಿಟ್ಟು ಸೆಂಟೆನ್ಸಲ್ಲಿ ಬಳಸಬೇಕು. Sheela was the first to arrive. ಇಲ್ಲಿ ಫಸ್ಟ್ ಅನ್ನೋದು ನಾಮಿನಲ್ನ ಸೂಚಿಸುತ್ತೆ. ಫಸ್ಟ್, ಸೆಕೆಂಡ್, ಥರ್ಡ್ ಅನ್ನೋದನ್ನು ನಾವು ಡಿಗ್ರಿ ಅಥವಾ ನಾಮಿನಲ್ಸ್ ಆಗಿ ಬಳಸ್ತೀವಿ. ಸೊ ಹಾಗಾಗಿ ನಾವು ಇಲ್ಲಿ ದ ಆರ್ಟಿಕಲ್ನ ಬಳಸ್ತೀವಿ. Sheela was the first to arrive, the first. ಹಾಗೆ ಓನ್ಲಿ ಅನ್ನೋ ವರ್ಡನ್ನು ನೋಡಿದಾಗ ಇದು ನಮಗೆ ಪ್ರನೌನ್ ಅಥವಾ ಅಡ್ಜೆಕ್ಟಿವ್ ಆಗಿ ಸೆಂಟೆನ್ಸಲ್ಲಿ ಬಂದಾಗ ನಾವು ದ ಆರ್ಟಿಕಲ್ನ ಬಳಸಬೇಕು. Example, Anil is the only boy in the class. The only boy. So ಇಲ್ಲಿ ನಮಗೆ ಅದು ಅಡ್ಜೆಕ್ಟಿವ್ ಆಗಿ ಬಂದಿರೋದ್ರಿಂದ the only ಅಂತ ಹೇಳ್ಬಿಟ್ಟು ಬಳಸ್ಕೊಂಡಿದ್ದೀವಿ. ಈಗ ಐದನೇ ರೂಲನ್ನು ನೋಡೋದಾದರೆ, we use the article with these kinds of places names. ಕೆಲವೊಂದು ಪ್ಲೇಸಸ್ ನೇಮ್ಸ್ಗೆ ನಾವು ದ ಆರ್ಟಿಕಲ್ನ ಬಳಸಬೇಕು. ಆ ಪ್ಲೇಸಸ್ ಯಾವುದಪ್ಪ ಅಂದರೆ ಒಂದೊಂದಾಗಿ ನೋಡೋಣ. ಸೀಸ್, ಸಮುದ್ರಗಳ ಹೆಸರಿನ ಮುಂದೆ ನಾವು ದ ಆರ್ಟಿಕಲ್ನ ಬಳಸಬೇಕು. Examples, the Arabian Sea, the Mediterranean Sea. ಹಾಗೆ ಮೌಂಟೇನ್ ಗ್ರೂಪ್ಸ್, ಪರ್ವತಗಳ ಸರಣಿಗಳ ಗುಂಪನ್ನು ಹೆಸರಿಸಬೇಕಾದ್ರೆ ನಾವು ದ ಆರ್ಟಿಕಲ್ನ ಬಳಸಬೇಕು. Example, the Himalayas. ಹಾಗೆ ಐಲ್ಯಾಂಡ್ ಗ್ರೂಪ್ಸ್ ಬಳಸಬೇಕಾದ್ರೂ ಕೂಡ ನಾವು ದ ಆರ್ಟಿಕಲ್ನ ಬಳಸಬೇಕು. Example, the Andaman and Nicobar, the Lakshadweep. ಹಾಗೆ ರಿವರ್ಸ್ ನೇಮ್ಸನ್ನು ಬಳಸಬೇಕಾದ್ರೆ ನಾವು ದ ಆರ್ಟಿಕಲ್ನ ಬಳಸ್ಕೋಬೇಕು. The Kaveri, the Ganga, the Yamuna. ಹಾಗೆ ಡೆಸರ್ಟ್ಸ್ ನೇಮ್ಸನ್ನು ಹೇಳಬೇಕಾದ್ರೂ ಕೂಡ ನಾವು ದ ಆರ್ಟಿಕಲ್ನ ಮುಂದೆ ಬಳಸ್ಕೋಬೇಕು. Example, the Sahara. Next, most hotels ಅಂದರೆ ದೊಡ್ಡ ದೊಡ್ಡ ಹೋಟೆಲ್ಸ್ನ ಹೆಸರುಗಳನ್ನು ಬಳಸಬೇಕಾದ್ರೆ ನಾವು ದ ಆರ್ಟಿಕಲ್ನ ಬಳಸಬೇಕು. The grand hotel.
Next, the most museums. Museums ಹೆಸರುಗಳನ್ನು ಬಳಸಬೇಕಾದ್ರೂ ಕೂಡ ನಾವು ದ ಆರ್ಟಿಕಲ್ನ ಬಳಸಬೇಕು. Example, the Visvesvaraya museums. ಹಾಗಾದರೆ ಯಾವ ಪ್ಲೇಸಸ್ ಮುಂದೆ ನಾವು ಆರ್ಟಿಕಲ್ನ ಬಳಸಬಾರ್ದು? We usually use no articles with continents, countries, states, counties, department, etcetera. Continents, countries, states, counties, departments ಹೆಸರುಗಳನ್ನು ಹೇಳಬೇಕಾದ್ರೆ ದ ಆರ್ಟಿಕಲ್ನ ನಾವು ಬಳಸಲೇಬಾರ್ದು. ಎಕ್ಸಾಂಪಲ್, ಇಲ್ಲಿ ಕಂಟ್ರೀಸ್ ಹೆಸರುಗಳನ್ನು ತಗೊಂಡಿದ್ದೀವಿ, ಇಂಡಿಯಾ, ಆಫ್ರಿಕಾ, ಬ್ರೆಜಿಲ್. ಈ ಕಂಟ್ರೀಸ್ ನೇಮ್ಸ್ಗಳನ್ನು ಅಥವಾ ಯಾವುದೇ ಕಂಟ್ರೀಸ್ ನೇಮ್ಸ್ಗಳನ್ನು ಬಳಸಬೇಕಾದ್ರೆ ದ ಆರ್ಟಿಕಲ್ನ ಎಲ್ಲೂ ಕೂಡ ಬಳಸಬಾರ್ದು. ಹಾಗೆ ಟೌನ್ಸ್ ಲೈಕ್ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಬೆಂಗಳೂರು, ಬಾಗೇಪಲ್ಲಿ ಈ ಥರ ಟೌನ್ಸ್ ನೇಮ್ಸನ್ನು ಬಳಸಬೇಕಾದ್ರೂ ಕೂಡ ನಾವು ದ ಆರ್ಟಿಕಲ್ನ ಬಳಸೋ ಅವಶ್ಯಕತೆ ಇಲ್ಲ. ಹಾಗೆ ಸ್ಟ್ರೀಟ್ಸ್ ನೇಮ್ಸನ್ನು ಬಳಸಬೇಕಾದ್ರೂ ಕೂಡ ನಾವು the article ಅಥವಾ ಯಾವುದೇ ಆರ್ಟಿಕಲ್ನ ಬಳಸೋ ಅವಶ್ಯಕತೆ ಇಲ್ಲ. Example, Avenue Road, Mahatma Gandhi Road, ಹೀಗೆ ಡೈರೆಕ್ಟಾಗಿ ನಾವು ಆ ನೇಮ್ಸನ್ನು ಬಳಸ್ಬೋದು. ಹಾಗೆ ಲೇಕ್ಸ್ನ ನೇಮ್ಸನ್ನು ಬಳಸಬೇಕಾದ್ರೂ ಕೂಡ ನಾವು ದ ಅಥವಾ ಯಾವುದೇ ಆರ್ಟಿಕಲ್ನ ಬಳಸೋ ಅವಶ್ಯಕತೆ ಇಲ್ಲ. Example, Hebbal Lake, Madiwala Lake, Ulsoor Lake, etcetera. ಹೀಗೆ seas, mountain groups, island groups, rivers, deserts, most hotels, most museums ಇವೆಲ್ಲ ನೇಮ್ಸ್ ಬಂದಾಗ ನಾವು ದ ಆರ್ಟಿಕಲ್ನ ಬಳಸಬೇಕು. ಹಾಗೆ continents, countries, states, counties, department ಹೆಸರುಗಳು ಬಂದಾಗ ಮತ್ತು ಟೌನ್ಸ್, ಸ್ಟ್ರೀಟ್ಸ್, ಲೇಕ್ಸ್ ಹೆಸರುಗಳು ಬಂದಾಗ ನಾವು ಯಾವುದೇ ಆರ್ಟಿಕಲ್ಸ್ನ ಬಳಸೋ ಅವಶ್ಯಕತೆ ಇಲ್ಲ. When we talk about our use of these forms of entertainment with generally say the radio, the cinema, the theatre. ಅಂದರೆ ಎಂಟರ್ಟೈನ್ಮೆಂಟ್ ಫಾರ್ಮ್ಸ್ ಆಗಿರುವಂತಹ ರೇಡಿಯೋ, ಸಿನಿಮಾ ಮತ್ತು ಥಿಯೇಟರ್ ಮುಂತಾದವುಗಳ ಹೆಸರುಗಳನ್ನು ಬಳಸಬೇಕಾದ್ರೆ ದ ಆರ್ಟಿಕಲ್ನ ಅದರ ಮುಂದೆ ಬಳಸಬೇಕು. ಆದರೆ ನೆನಪಿರಲಿ, ಟೆಲಿವಿಷನ್ ಆರ್ TV ಅನ್ನೋ ನೌನ್ನ ಬಳಸಬೇಕಾದ್ರೆ ನಾವು ಯಾವುದೇ ಆರ್ಟಿಕಲನ್ನು ಬಳಸಬಾರ್ದು. ಹಾಗಾದರೆ ಅದ್ರ ಬಗ್ಗೆ ಒಂದಷ್ಟು ಎಕ್ಸಾಂಪಲ್ಸ್ನ ನೋಡೋಣ. I always listen to the radio while I am driving. ಇಲ್ಲಿ the radio ಅಂತ ಕರೆಕ್ಟಾಗಿ ಬಳಸಿದ್ದಾರೆ. It was a great treat to go to the cinema or the theatre when I was a child. ಇಲ್ಲಿ the cinema, the theatre ಅಂತ ಹೇಳ್ಬಿಟ್ಟು ಬಳಸಿದ್ದಾರೆ. ರೇಡಿಯೋ, ಸಿನಿಮಾ, ಥಿಯೇಟರ್ ಮುಂತಾದ ಎಂಟರ್ಟೈನ್ಮೆಂಟ್ ಫಾರ್ಮ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಾವು ದಾನ ಬಳಸ್ಕೋಬೇಕು. ಆದರೆ TV ಅಥವಾ ಟೆಲಿವಿಷನ್ ಅಂತ ಹೇಳಬೇಕಾದ್ರೆ ನಾವು ದ ಆರ್ಟಿಕಲ್ನ ಎಲ್ಲೂ ಬಳಸಬಾರ್ದು. Example, what's on TV, what's on the TV ಅಂತ ಹೇಳಬಾರ್ದು. What's on TV is the right form of using the article when we are saying about television or TV now.
ಐದನೇ ರೂಲ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಹಾಗಾದ್ರೆ ನಾವು ಆರನೇ ರೂಲ್ ಏನು ಹೇಳುತ್ತೆ ಅಂತ ನೋಡೋಣ. Before east, west, north and south when they are used as nouns. ಅಂದರೆ east, west, north and south ಅನ್ನೋ ನೌನನ್ನು ಬಳಸಬೇಕಾದ್ರೆ ನಾವು ದ ಆರ್ಟಿಕಲ್ನ ಬಳಸಬೇಕು ಅಂತ ಈ ರೂಲ್ ಹೇಳುತ್ತೆ. Example, he is a man from the south. The south ಅಂತ ಇಲ್ಲಿ ಬಳಸಿದ್ದಾರೆ. ಇದು ಡೈರೆಕ್ಷನ್ನ ಹೇಳುತ್ತೆ. There has been a lot of rain in the east. The east ಅಂತ ನಾವು ಇಲ್ಲಿ ಬಳಸಿದ್ದೇವೆ, ಯಾಕಂದ್ರೆ ಅದು ಕೂಡ ಡೈರೆಕ್ಷನ್ಸ್ನ ಹೇಳುತ್ತೆ. ಹೀಗೆ ಡೈರೆಕ್ಷನ್ ಬಗ್ಗೆ ಹೇಳಬೇಕಾದ್ರೆ ನಾವು ದ ಆರ್ಟಿಕಲ್ನ ಬಳಸಬೇಕು. ಈಗ ಫೈನಲಿ ಅತಿ ಮುಖ್ಯವಾದಂತಹ ಯೂಸೇಜ್ ಒಂದನ್ನು ನೀವು ತಿಳ್ಕೋಬೇಕು. ಅದೇನೆಂದರೆ, ದಿನ ನಾವು ಇಂಗ್ಲೀಷನ್ನು ಓದಬೇಕಾದ್ರೆ ದ ಮತ್ತು ದಿ ಅನ್ನೋ ಪ್ರೊನೌನ್ಸಿಯೇಷನ್ನ ಗೊತ್ತಿಲ್ಲದೆ ತಪ್ಪಾಗಿ ಬಳಸ್ತಾ ಇರ್ತೀವಿ. ಈಗ ದ ಮತ್ತು ದಿಗೆ ಇರೋ ಡಿಫ್ರೆನ್ಸ್ ಏನು ಅಂತನ್ಬಿಟ್ಟು ತಿಳ್ಕೊಳ್ಳೋಣ. The is pronounced the. When the is followed by a consonant sound, it is pronounced as the. Example, the cat, the dog, the rat, the doctor, the teacher, the red apple. ಅಂದರೆ ನಾವು ದ ಅಂತ ಯಾವಾಗ ಪ್ರೊನೌನ್ಸ್ ಮಾಡಬೇಕಪ್ಪ ಅಂದರೆ ಕಾನ್ಸೋನೆಂಟ್ ಸೌಂಡ್ ನೌನಲ್ಲಿ ಬಂದಾಗ ನಾವು ದ ಅನ್ನೋ ಪ್ರೊನೌನ್ಸಿಯೇಷನ್ನ ಮಾಡಬೇಕು. ಅದೇ ದಿ ಯಾವಾಗ ಬಳಸ್ತೀವಪ್ಪ ಅಂತ ಹೇಳಿದ್ರೆ, the is pronounced the when the is followed by a vowel sound, it is pronounced the. Example, the elephant, the earth, the apple, the umbrella. ಅಂದರೆ ಓವಲ್ ಸೌಂಡಿಂದ ನೌನ್ ಸ್ಟಾರ್ಟ್ ಆದಾಗ ನಾವು ಅದ್ರ ಮುಂದೆ ಬರುವಂತಹ ವರ್ಡನ್ನು ಅಥವಾ ಆರ್ಟಿಕಲ್ನ ದಿ ಅಂತ ಹೇಳಿಬಿಟ್ಟು ಪ್ರೊನೌನ್ಸು ಮಾಡಬೇಕು. ಈ ಡಿಫ್ರೆನ್ಸ್ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ನೀವು ಮಿಸ್ಟೇಕ್ ಮಾಡಲ್ಲ ಅಂತಲೂ ಅಂದ್ಕೊಳ್ತೀನಿ. ಕೊನೆಯದಾಗಿ, ಯಾವುದೇ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡದೆ ಹೋದರೆ ನಿಮಗೆ ಅದರಲ್ಲಿ ಇರೋ ಕಂಟೆಂಟು ಅರ್ಥ ಆಗಲ್ಲ. ಆದ್ದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಹೆಚ್ಚಾಗಿ ಮಾಡಿದಷ್ಟು ನಮಗೆ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗುತ್ತೆ. Thanks for watching the video.